ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಹೋರಾಟದ ಭೀಷ್ಮನ ಅಸ್ತಮಯ್ಯ anantasubbarao ಅವರು ಸಾರಿಗೆ ನೌಕರರ ವಲಯದಲ್ಲಿ ಕೇವಲ ಒಬ್ಬ ನಾಯಕನಾಗಿರದೆ ಒಬ್ಬ ಅಪ್ರತಿಮ ಸಂಘಟಕಾರರಾಗಿ ಗುರುತಿಸಿಕೊಂಡವರು. ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ಅವರು ನಡೆಸಿದಂತ ಹೋರಾಟಗಳು ಐತಿಹಾಸಿಕವಾದವು. ನೌಕರರ ವೇತನ ಪರಿಷ್ಕರಣೆ, ಕೆಲಸದ ಅವಧಿಯ ನಿಯಂತ್ರಣ ಮತ್ತು ನಿವೃತ್ತಿ ಸೌಲಭ್ಯಗಳಿಗಾಗಿ ಅವರು ಅಜೀವ ಪರ್ಯಂತ ಹೋರಾಡಿದ್ರು. ವಿಶೇಷವಾಗಿ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ನೌಕರರನ್ನ ಒಗ್ಗೂಡಿಸಿ ಸರ್ಕಾರಗಳ ಮೇಲೆ ಒತ್ತಡ ಹೇರುವಲ್ಲಿ ಅವರ ಒಂದು ಚಾಕಚಾಕ್ಯತೆ ಅಪಾರವಾಗಿತ್ತು. ಇಡೀ ವಯಸ್ಸಿನಲ್ಲೂ ಕೂಡ ಮೈದಾನಕ್ಕಿಳಿದು ನೌಕರರ ಪರ ಘೋಷಣೆ ಕೂಗ್ತಿದ್ದಂತಹ ಅವರು ಉತ್ಸಾಹ ಯುವ ಹೋರಾಟಗಾರರಿಗೆ ಸ್ಫೂರ್ತಿಯಾಗಿದ್ರು. ಕರ್ನಾಟಕದ ಸಾರಿಗೆ ನೌಕರರ ಹಕ್ಕುಗಳಿಗಾಗಿ ದಶಕಗಳ ಕಾಲ ಹೋರಾಡಿದಂತಹ ಹಿರಿಯ ಮುಖಂಡ anantasubbarao ಅವರು ತೀವ್ರ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಗಳಿಂದ ಬಳಲ್ತಾ ಇದ್ದಂತಹ ಅವರು ಸಾರಿಗೆ ಕಾರ್ಮಿಕರ ಸಮಸ್ಯೆಗಳಿಗಾಗಿ ಸದಾ ತುಡಿತಾ ಇದ್ದಂತಹ ಅವರಿಗೆ ಬೆಂಗಳೂರಿನಲ್ಲಿ ತಮ್ಮ ನಿವಾಸದಲ್ಲಿದ್ದಾಗ ಹಠಾತ್ ಎದೆ ನೋವು ಕಾಣಿಸಿಕೊಂಡಿತ್ತು. ತಕ್ಷಣವೇ ಅವರನ್ನ ವಿಜಯನಗರದ ಗ್ಲೋಬಲ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಕೊನೆ ಉಸಿರನ್ನ ಎಳೆದಿದ್ದಾರೆ. ಮುಂದೂಡಲ್ಪಟ್ಟಂತಹ ಬೆಂಗಳೂರು ಚಲೋ ಅತ್ಯಂತ ದುರಂತದ ಸಂಗತಿ ಅಂದ್ರೆ ಸಾರಿಗೆ ನೌಕರರ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಬೆಂಗಳೂರು ಚಲೋ ಮತ್ತು ಬೃಹತ್ ಮುಷ್ಕರಕ್ಕೆ anantasubbarao ಅವರು ಕರೆ ನೀಡಿದ್ರು. ಈ ಪ್ರತಿಭಟನೆಯ ಸಿದ್ಧತೆಗಳಲ್ಲಿ ಅವರು ಕೂಡ ಸಕ್ರಿಯವಾಗಿ ತೊಡಗಿಕೊಂಡಿದ್ರು. ಆದ್ರೆ ಅವರ ನಿಧನದ ಸುದ್ದಿ ತಿಳಿತಾ ಇದ್ದಂತೆ ಇಡೀ ಸಾರಿಗೆ ಸಮೂಹವೇ ಶೋಕ ಸಾಗರದಲ್ಲಿ ಮುಳುಗಿದೆ. ತಮ್ಮ ನೆಚ್ಚಿನ ನಾಯಕರಿಗೆ ಗೌರವ ಸಲ್ಲಿಸುವ ಸಲುವಾಗಿ ನಾಳೆ ನಡೆಯಬೇಕಿದ್ದಂತ ಮುಷ್ಕರ ಮತ್ತು ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ಸದ್ಯಕ್ಕೆ ಮುಂದೂಡಲಾಗಿದೆ ಅಂತ ಸಾರಿಗೆ ನೌಕರರ ಸಂಘಟನೆಗಳು ಕೂಡ ಪ್ರಕಟಿಸಿವೆ. ಸಿಎಂ ಸಿದ್ದರಾಮಯ್ಯ ಅವರು ಅಂತಿಮ ದರ್ಶನ ಮಾಡಿ anantasubbarao ಅವರ ನಿಧನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೀವ್ರ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆ ಹಾಗೂ ನಂತರ ಅವರ ನಿವಾಸಕ್ಕೆ ಭೇಟಿ ನೀಡಿದಂತ ಸಿಎಂ ಅವರು ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಪಡೆದು ಪುಷ್ಪಗುಚ್ಛವನ್ನ ಅರ್ಪಿಸಿದ್ದಾರೆ. anantasubbarao ಅವರು ಕಾರ್ಮಿಕ ಚಳುವಳಿಯ ಅತ್ಯಂತ ಪ್ರಾಮಾಣಿಕ ಧ್ವನಿಯಾಗಿದ್ರು. ಶೋಷಿತರ ಪರವಾಗಿ ಅವರು ಧ್ವನಿ ಎತ್ತಾ ಇದ್ರು. ಅವರ ನಿಧನ ಕಾರ್ಮಿಕ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ. ಸಿದ್ದರಾಮಯ್ಯ ಅವರು ಈ ವೇಳೆ ಅವರನ್ನ ಸ್ಮರಿಸಿದ್ದಾರೆ. ಸಾರಿಗೆ ಸಚಿವರು ಸೇರಿದಂತೆ ಹಲವು ರಾಜಕೀಯ ಗಣ್ಯರು ಮತ್ತು ಸಾವಿರಾರು ಸಾರಿಗೆ ನೌಕರರು ತಮ್ಮ ನೆಚ್ಚಿನ ಗೌಡ್ರಿಗೆ ಕಣ್ಣೀರಿನ ವಿದಾಯವನ್ನ ಕೋರಿದ್ದಾರೆ.
anantasubbarao ಅವರು ಕಾರ್ಮಿಕರ ಧ್ವನಿಯಾಗಿದ್ದರು. ಅವರು ಬಹಳಷ್ಟು ಕಾರ್ಮಿಕ ಹೋರಾಟಗಳನ್ನು ಮಾಡಿದರು.
ನಾನು ಈಗ ಒಂದು ತಿಂಗಳಿಂದ KSRTC ಕಾರ್ಮಿಕರ ಪರವಾಗಿ ಅವರು ಬಂದಿದ್ದರು, ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿ ಬಂದಿದ್ದರು. ಮತ್ತೆ ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ನ ಅಧ್ಯಕ್ಷರಾಗಿದ್ದರು KSRTCನಲ್ಲಿ.
ಹೌದು ಸರ್.
LICನಲ್ಲಿ ಕೆಲಸದಲ್ಲಿದ್ದರು. ಆಮೇಲೆ ರಾಜೀನಾಮೆ ಕೊಟ್ಬಿಟ್ರು ಎಲೆಕ್ಷನ್ ನಿಂತ್ಕೊಂಡಾಗ, VRS ತಗೊಂಡಿದ್ರು. ಸೊ ಒಬ್ಬ ಕಮಿಟ್ಮೆಂಟ್ ಇದ್ದಂಥ CPI Leader, ಅವರಿಂದ ಅವರ ಸಾವಿನಿಂದ ಇವತ್ತು ಸಾರ್ವಜನಿಕವಾಗಿ ಬಹಳ ತೊಂದರೆಯಾಗಿದೆ ಅಂತಕ್ಕಂಥ ಮಾತುಗಳನ್ನು, ಅವರ ಸಾವಿನ ಇದಿದೆಯಲ್ಲ, ಅದನ್ನು ತುಂಬಲಿಕ್ಕೆ ಸಾಧ್ಯನೇ ಇಲ್ಲ.
leader.
ಅಷ್ಟರ ಮಟ್ಟಿಗೆ ಕೊನೆಯ ಉಸಿರಿರೋವರೆಗೂ ಕೂಡ, ಮೊನ್ನೆಯೂ ಕೂಡ ಮಾತಾಡ್ತಾ ಇದ್ರಂತೆ, ಈಗ ಹೇಳಿದ್ರು ಪತ್ರಿಕೆಯವ್ರ ಜೊತೆಲಿ ಮಾತಾಡ್ತಾ ಇದ್ರಂತೆ.
ಹೌದು ಸರ್. ನಿನ್ನೆ ಮಧ್ಯಾಹ್ನದವರೆಗೂ ಮಾತು.
ಇವತ್ತು ನಿನ್ನೆ ಇವತ್ತು ಹೋರಾಟ ಇಟ್ಕೊಂಡಿದ್ರು, ಅದಕ್ಕೆ ಮುಂದಕ್ಕೆ ಹಾಕಿರ್ಬೇಕು ಅನ್ನೋ ಕಾಣಿಸುತ್ತೆ, ಮುಂದಕ್ಕೆ ಹಾಕಿರ್ಬೇಕು ಅನ್ಸುತ್ತೆ.
ಬೆಂಗಳೂರು ಚಲೋ ಸರ್. ಹೌದು ಸರ್.
ಸೊ ಅವರು ಬಹಳ ನನಗೆ ಬಹಳ ದಿನಗಳಿಂದ ಪರಿಚಯ ಅವರು.
ಹೌದು ಸರ್. ನಿಮ್ಮ ಬಗ್ಗೆ ತುಂಬ.
ಈ ಕಾರ್ಮಿಕ ಹೋರಾಟದಲ್ಲೇ ನೆಗೋಷಿಯೇಷನ್ ಮಾಡುವಾಗ, ಮಾತಾಡುವಾಗ ಮಾಡ್ತಕ್ಕಂಥದ್ದು. ನಾನು ಸ್ವಲ್ಪ ದಿನ KSRTC minister ಆಗಿದ್ದೆ.
ಆಯಿತು ಸರ್.
ಸೊ ಹಾಗಾಗಿ ನಿಕಟವಾದಂಥ ಸಂಬಂಧ ಇತ್ತು. ಅವರು ಸಾವನ್ನ ದುಃಖ ಭರಿಸ್ತಕ್ಕಂಥ ಅವ್ರಿಗೆ, ಅವ್ರ ಮಿಸಸ್ಸು ಕೂಡ ಬದುಕಿದ್ದಾರೆ ಪಾಪ.
ಹೌದು ಸರ್.
ಅವ್ರಿಗೆ ಎರಡು ಜನ ಹೆಣ್ಮಕ್ಳು, ಒಬ್ಬರು ವಿದೇಶದಲ್ಲಿದ್ದಾರೆ, ಇನ್ನೊಬ್ರು ಇಲ್ಲೇ ಇದ್ದಾರೆ.
ಹೌದು ಸರ್.
ಸೊ ಒಬ್ಬ ಜಾತ್ಯತೀತ ವ್ಯಕ್ತಿ ಅಂತ ಇದ್ದದ್ದು.
ಹೌದು ಸರ್.
ಯಾಕಂತಂದ್ರೆ ಅವ್ರ ಕೊನೆ ಮಗಳನ್ನ ಬೇರೆ ಕಡೆ ಬೇರೆ ಕಮ್ಯುನಿಟಿಯವರಿಗೆ ಮದುವೆ ಮಾಡ್ತಕ್ಕಂಥ ಕೆಲಸವನ್ನು ಅವರೇ ನಿಂತ್ಕೊಂಡು ಮಾಡಿದ್ದು. ಸೊ ಅದರಿಂದ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ. ಅದನ್ನು ಭರ್ತಿ ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತೇಳಿ ನನಗನ್ಸುತ್ತೆ. ಸೊ ಅಂಥವರು ನಮ್ಮನ್ನಾಗಲಿದ್ದಾರೆ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಸರ್, ಅವ್ರ ಮಗಳು ಕೂಡ ನಿಮ್ಮ ಹತ್ರ ವಿಶೇಷವಾದಂತಹ ಬೇಡಿಕೆಗಳನ್ನಿಟ್ಟರು. ಒಂದು 38 ತಿಂಗಳ ವೇತನ ಹಿಂಬಾಕಿ ಮತ್ತೆ ಹೊಸ ಅಗ್ರಿಮೆಂಟ್.
ನಾನು ರಾಮಲಿಂಗಾರೆಡ್ಡಿ ಜೊತೆ ಮಾತಾಡ್ತೀನಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ.
Okay sir.
ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ರಿಪೋರ್ಟ್. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.